ಇವ್ರು ಬಂದ್ರಲ್ಲ, ಮತ್ತ್ ಇಬ್ರು ಅದಾರ.
ಅದಕ್ಕ ಅವ್ರ ಅಮ್ಮ ಮಾತಾಡ್ಸಲ್ಲ.
ಗೊಂಬಿಗಳು ಅದಾವ.
ಆಟ ಆಡಕ್ ಬಿಡ್ತಾನಲ್ಲ ಅನೇ.
ಗೊಂಬಿಗಳು ಅಂತ ಕದಾನ.
ನೋಡಲ್ಲ ಹೆಂಗ್ ಪೋಸ್ ಕೊಡ್ತಾನೆ ಹಿಂದೆ ಮುಂದೆ ಆಡಿ.
ಅವ್ರನ್ನ ನೋಡಾತನ.
ಯಾವ ಬಿಡ್ಲಿ?
ಬರ್ರಿ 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 ತಗ.
ಮೋನೇಶಣ್ಣ, ಆರಾಮ?
ಯುಗ ಹ? ಈ ಕಲಿಯುಗದಲ್ಲಿ ಕರ್ಮದ ರೌದ್ರನಂತ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಅನ್ಯಾಯ ಕುರಿತು ರುದ್ರ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡದ ಮರದಂತಾಗಿದೆ. ಅಷ್ಟೇ ಯಾಕೆ, ಈ ದೇಶದ ಹೆಣ್ಣಿನ ಮೇಲೆ ಕಾಮ ಎಂಬ ಕಾಮಾಂಧರ ಕಚ್ಚ ಹರಿದು ಅತ್ಯಾಚಾರಕ್ಕೆ ನಲುಗಿ ಹೋಗಿದೆ ಭಾರತದ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಈ ಜಗತ್ತಿಗೆ ಅನ್ನ ನೀಡುವ ದೇವರೆಂದೆನಿಸಿಕೊಂಡ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ಕುಳಿತು ರಕ್ತ ಹೀರುತ್ತಿರುವಾಗ ಬಳಲಿ ಬಳಲಿ ಬೆಂಡಾಗಿ ಹೋಗಿದೆ ಈ ದೇಶದ ಬಡ ರೈತನ ಬದುಕು. ಅಂದಾಗ ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅಧರ್ಮಗಳನ್ನು ತುಳಿದು ನಿಂತಿರುವ ಆ ಬಂಡರ ಪುಂಡಾಟಿಕೆಯನ್ನು ಬಡ ಸಮೇತ ಕಿತ್ತೊಗೆಯಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಕರ್ಣ. 25 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದ ಆ ಪಾಪಿಗಳ ರುಂಡವನ್ನು ಚೆಂಡಾಡಿ ಅವರ ರಕ್ತದಿಂದ ನನ್ನ ತಂದೆ ತಾಯಿಯ ಸಮಾಧಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಕಲಿಯುಗದ ಕರ್ಣನೇ ಅಲ್ಲ.
लगी तो आग कहते हैं, बुझी तो राख कहते हैं। इसी राख से बना हुआ इस भारत को ये लोग आज के रात मुझे खरना नाम से जानते हैं।
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ರಿ. ಅಷ್ಟಕ್ಕೂ ಹರಿಯದ ನನ್ನಂತ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ಕಾಮುಕ ಆ? ಲೇ ಬಂಡ ಹೆಣ್ಣೆ, ಈ ಸಮಾಜದಲ್ಲಿ ಹುಟ್ಟುವ ಪ್ರತಿಯೊಂದು ಗಂಡು ಮಗುವಿಗೂ ಅಕ್ಕ, ತಾಯಿ, ತಂಗಿ ಎಂಬ ಪ್ರೀತಿಯ ಮಮತೆಯನ್ನು ಕೊಟ್ಟು ಬೆಳೆಸಿದ್ದಾರೆ ಈ ಸಮಾಜದ ತಂದೆ ತಾಯಂದಿರು. ಅಂಥದ್ರಲ್ಲಿ ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಿಕ್ಕು ಈ ರೀತಿ ಅರೆ ಮರೆ ಬಟ್ಟೆಯನ್ನು ತೊಟ್ಟು ನಮ್ಮಂತ ಹುಡುಗರದರಿಗೆ ಬಂದ್ರೆ ನಮ್ಮಂತ ಹುಡುಗರು ಅಷ್ಟೇ ಅಲ್ಲಲೇ, ವಯಸ್ಸಾದ ಮುದುಕನ ಕಕ್ಷನ್ನು ಕೂಡ ಲೂಸಾಗತ್ತೆ. ನಿನ್ನಂತ ಹೆಣ್ಣುಗಳು ಈ ರೀತಿ ಅರ್ಧ ಬರ್ಧ ಬಟ್ಟೆ ತೊಟ್ಟು ನಮ್ಮಂತ ಹುಡುಗರೆದುರಿಗೆ ಬಂದಾಗ ನಿನ್ನಂತ ಹೆಣ್ಣಿನ ಮೇಲೆ ಬರುವುದು ಸೋದರತಿ ಎಂಬ ಭಾವನೆ ಅಲ್ಲ, ಹಾದರ ಗಿತ್ತಿ ಎಂಬ ಭಾವನೆ. ನಿನ್ನಂತ ಬಂಡಿ ಹೆಣ್ಣುಗಳು ಹುಟ್ಟಿಕೊಂಡ ಕಡೆ ಈ ಸಮಾಜದಲ್ಲಿ ಯುವಕರ ಕಾಮದ ಕಟ್ಟೆ ಒಡೆದು ರಸ್ತೆ ಬೀದಿಯಲ್ಲಿ ಮುಗ್ಧ ಬಾಲಕಿಯರ ಮೇಲೆ ಬಲಾತ್ಕಾರ ಆಗ್ತಾ ಇರೋದು. ಏ ಬಂಡ ಹೆಣ್ಣೆ, ಈ ಸಮಾಜ ಕೆಟ್ಟಿರೋದು ನಮ್ಮಂತ ಯುವಕರಿಂದಲ್ಲ, ನಿನ್ನಂತ ಅರೆ ಬೆಟ್ಟ ಬಟ್ಟೆ ತೊಟ್ಟು ತಿರುಗ್ತಾ ಇದೆಯಲ್ಲ ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿ ಹೆಣ್ಣುಗಳಿಂದ.
ಮುಚ್ಚ ಬಾಯಿ ನಾಯಿ. ಅಂದ್ರೆ ನೀನು ಕೆಟ್ಟು ಹೋಗುತ್ತಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ? ನೀನು ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೇ? ನಿಮ್ಮಂತ ಗಂಡುಗಳಿಗೆ ಅಂಜಿ ಈ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದೀಯಾ?
ಸೌಂದರ್ಯ ಆ? अपनी हुस्न पर इतना नाज मत करे पगली, मुझे पता है तू रोज लगाती है फेयर एंड लवली। ಏ ಬಂಡ ಹೆಣ್ಣೆ, ಮೈ ತುಂಬಾ ಸೌಂದರ್ಯ ತುಂಬಿದೆ ಅಂತ ಹೇಳಿ ಇಂಥ ಯುವಕರ ಮುಂದೆ ಬಂದು ನಿಂತ್ರೆ ಸುಮ್ಮನೆ ಬಿಡಲ್ಲ ಕಣೆ. ಗೂಳಿ ಅಂತ ಹಾರಿ ನಿನ್ನ ಮ್ಯಾಲ ಬರ್ತಾರ.
ದೂರ್ ಸರಿ ಆಚೆ. ನೀನು ಎಚ್ಚರದ ಮಾತುಗಳನ್ನ ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ಏ ಗಂಡ ಹೆಣ್ಣೆ, ನಿನಗೇನೇ ಗೊತ್ತು ಈ ಭಾರತ ಸಂಸ್ಕೃತಿಯ ಬಗ್ಗೆ? ಎತ್ತು ನಾರಸ್ತು ಪೂಜೆ ಅರೆ ಬೆತ್ತಲ ಹೆಣ್ಣನ್ನು ಪೂಜೆ ಮಾಡಿದ ಯಾವ ಭಗವಂತ ಭೂಮಿಗೆ ಬರ್ತಾನೆ? ನನ್ನ ದೇಶದ ಸಂಸ್ಕೃತಿಯ ಪ್ರಕಾರ ಮೈ ತುಂಬ ಸೀರೆಯನ್ನುಟ್ಟು, ಕೈ ತುಂಬ ಬಳೆಯನ್ನುಟ್ಟು, ಹಣೆಯಲ್ಲಿ ಕುಂಕುಮವನ್ನಿಟ್ಟು, ಜಡೆಯಲ್ಲಿ ಹೂವನ್ನು ಮುಡಿದು ಬರುವುದನ್ನು ನೋಡಿದರೆ ಈ ಸಮಾಜದ ಪ್ರತಿಯೊಬ್ಬ ಗಂಡಿಗೂ ಕೂಡ ಕಾಮ ಎಂಬ ಹದಡಿಗೆ ಅಮ್ಮ ಎಂಬ ಮಮಕಾರ ಉಕ್ಕೆರತ್ತೆ. ಅದಕ್ಕೆ ಕಡೆ ಬಲ್ಲವರು ಹೇಳ್ತಾರೆ, ಈ ಇಡೀ ಭಾರತ ಸಂಸ್ಕೃತಿ ತಲೆಬಾಗಿ ನಡೆಯುತ್ತೆ ಜಗತ್ತು ಅಂತ.
ಅಂದ್ರೆ ನಿನ್ನ ಮಾತಿನ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೆ ಏನು?
ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಅಗರ್ಭ ಶ್ರೀಮಂತ ಮನೆತನದಲ್ಲಿ ಜನಿಸಿದರು ಕೂಡ ಈ ರೀತಿ ಮಿಡಿ ಬ್ಲೌಸ್ಗಳನ್ನ ಹೊಲಿಸಿ ರಟ್ಟೆ ಹಾಗೂ ಮುಂಡೆಗಳ ಮೇಲೆ ಲವ್ ಮಾರ್ಕಿಂಗ್ ಕಿಂಡಿಗಳನ್ನ ಬಿಟ್ಟುಕೊಂಡು ನಮ್ಮಂತ ರಸಿಕರಿಗೆ ನಿನ್ನ ಗುಪ್ತ ಭಾಗಗಳನ್ನ ಪ್ರದರ್ಶನ ಮಾಡ್ತಾ ತಿರುಗ್ತಿದೆಯಲ್ಲೇ, ಇದು ತಪ್ಪಲ್ವಾ? ಸಾಲ ಕಲೀಲಿ ಮಗಳಂತೇಳಿ ಸಿಟಿ ಸೇರಿಸಿದ್ರೆ ಸಿಟಿಯಲ್ಲಿ ಒಬ್ಬ ಮಿಂಡನನ್ನು ಮಾಡಿ ಪಬ್ಬು ಬಾರು ತಿರುಗಿ ಬೀರ್ ಕುಡಿದು ಕುಡಿದ ಮತ್ತಿನಲ್ಲಿ ಗರ್ಭ ಹೊತ್ತು ಹೊಟ್ಟೆಲ್ಲಿರುವ ಒಂದು ಮಗುವನ್ನ ಭ್ರೂಣ ಹತ್ಯೆ ಮಾಡ್ತಿರಲ್ಲಿ, ತಪ್ಪಲ್ವಾ?
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಳೆ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ಏ ಕಾಮ ತುಂಬಿದ ಮದವೇರಿದ ಹೆಣ್ಣೆ, ಈ ಸಮಾಜದಲ್ಲಿ ಸಂಸ್ಕೃತಿ ಎಂಬುದು ಉಳಿದಿದ್ದರೆ ಅದು ಕೇವಲ ಹಳ್ಳಿಯಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳಿಂದ ಮಾತ್ರ ಹೊರತು ನಿನ್ನಂತ ಶ್ರೀಮಂತ ಸೊಗಿನ ಬಿಡಾಡಿ ಹೆಣ್ಣುಗಳಿಂದ ಅಲ್ಲ. ನಿನಗೆ ನಾನು ಯಾವ ರೀತಿ ಅರ್ಥ ಮಾಡಿ ಹೇಳಿದ್ರು ನಿನಗೆ ಅರ್ಥ ಆಗ್ತಾ ಇಲ್ಲ ನನ್ನ ಮಾತು. ಈಗ ನನ್ನ ಅವತಾರ ನಾ ತೋರಿಸ್ತೀನಿ.
ಬೇಡ, ನನ್ನನ್ನು ಏನು ಮಾಡಬೇಡಿ. ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ.
ಏ ಹೋಗ, ಒಬ್ಳ ಸಿಕ್ಕಿದ್ದೆ ತಪ್ಕೊಳ್ಳೋಂತ ಮೂರ್ಖ ನಾನಲ್ಲ. ನಿನಗೆ ನಾನು ಹೇಳೋ ಮಾತಲ್ಲಿ ಸ್ವಲ್ಪ ಏನಾದ್ರೂ ಅರ್ಥ ಮಾಡ್ಕೊಂಡು ನಾಲ್ಕು ದಿವಸ ಚೆನ್ನಾಗಿ ಬಾಳೆ ಮಾಡು. ನಾನು ಹೇಳೋ ಮಾತನ್ನ ಅರ್ಥ ಮಾಡ್ಕೊಂಡ್ರೆ ಬಹಳ ದಿನ ಬದುಕ್ತೀಯ. ಇಲ್ಲ ಅಂದ್ರೆ ನಾಲ್ಕು ಜನರ ಹೆಗಲ ಮೇಲೆ.
ಬೆಳಿಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದ್ನೋ ಏನು, ಈ ಊರಿನಲ್ಲಿ ಕಾಲು ಹಿಡಿಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ಟಲ್ಲ. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೊಂದು ಸರಿಯಾದ ಶಿಕ್ಷೆ ಕೊಡಿಸ್ಲೇಬೇಕು. ಹೌದು, ನಾನು ಚಿಕ್ಕವಳಿದ್ದಾಗ ಈ ಊರು ಬಿಟ್ಟು ಹೋಗಿದ್ದೆ. ಈಗ ನಮ್ಮ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನು ಕೇಳಬೇಕು?
ನಮ್ಮ ಅಣ್ಣ ಅದಕ್ಕೆ ತೋಟಕ್ಕೆ ಬರ್ತಂತ ಹೇಳಿದ್ರು, ಇನ್ನು ತೋಟಕ್ಕೆ ಬರ್ಲೇ ಇಲ್ಲ. ಹೊಟ್ಟೆ ಬೇರೆ ತುಂಬಾ ಹಸ್ದಿದೆ, ಯಾವಾಗ ಬರ್ತಾರೋ ಏನೋ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾವ್ಕಾರ ಜಯರಾಜನ ಜಮೀನು ಎಲ್ಲಿದೆ ಅಂತ ಸ್ವಲ್ಪ ತೋರಿಸ್ಕೊಡ್ತೀರಾ?
ಜೈರ ಸಾವುಕಾರ ಜಮೀನು?
ಹಾ.
ಇಲ್ಲಿ ನಮ್ಮ ತೋಟದಲ್ಲಿ ಪಕ್ಕದಲ್ಲಿ ಇದೆಯಲ್ಲ 300 ಎಕರೆ, ಇದೇ ಜೈರ ಸಾವುಕಾರ ಜಮೀನು.
ಇದೆಯಾ? ಶಂಕರ್.
ಇಲ್ಲ, ನೀನ್ ಇಲ್ಲಿ?
ಶಂಕರ್, ನೀನಿಲ್ಲಿ? ಏನಿದು ನಿನ್ ವೇಷ?
ಇಲ್ಲ, ನಮ್ಮ ಅಣ್ಣ ಅದಕ್ಕೆ ತೋಟಕ್ಕೆ ಬರ್ತಂತ ಹೇಳಿದ್ರು, ಅದಕ್ಕೆ ತೋಟದ ಕಡೆ ಬಂದಿದೆ. ಹೋಗ್ಲಿ, ನೀನೇನ್ ಇಲ್ಲಿ?
ಶಂಕರ್, ನಂದು ಇದೇ ಊರು. ಈ ಊರಿನ ಜೈರ ಸಾವ್ಕಾರ ನನ್ನ ಸ್ವಂತ ಅಣ್ಣ. ಹೌದು, ನೀನು?
ಇದು ನಮ್ಮೂರೇ.
ಹೌದಾ?
ಹಾ.
ಅಬ್ಬಾ, ಎಂತ
ಇಲ್ಲ, ನಾನ್ ಯಾರಂತ ನಿನಗೆ ಗೊತ್ತಿರ್ಲಿಲ್ಲ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ನಾವು.